ಮಾರುಕಟ್ಟೆಗಳಲ್ಲಿ ಹಬ್ಬದ ಖರೀದಿ ಭರಾಟೆ ಜೋರಿದೆ. ಗೌರಿ ಗಣೇಶನ ಹಬ್ಬಕ್ಕೆ ಹೂ ಹಣ್ಣು ಖರೀದಿಸಲು ಜನ ಮಾರುಕಟ್ಟೆಗೆ ಧಾವಿಸಿ ಬಗೆ ಬಗೆಯ ಹೂ ಹಣ್ಣುಗಳನ್ನ ಖರೀದಿಸಿ ಮೂಷಿಕನ ಆಗಮನದ ನಿರೀಕ್ಷೆಯಲ್ಲಿದ್ದಾರೆ. ತುಳುನಾಡಿನಲ್ಲಿ ಯಾವುದೇ ಹಬ್ಬಗಳು ಬಂದ್ರೂ ಹಬ್ಬದ ಆಚರಣೆ ಜೋರಾಗಿಯೇ ಇರ್ತದೆ. ಹಾಗೇನೆ ಗಣೇಶ ಚತುರ್ಥಿ ಕೂಡ ಸಂಭ್ರಮದ ಮನೆ ಮಾಡಿದೆ. ಈ ಬಾರಿ ಗೌರಿ ಗಣೇಶನ ಹಬ್ಬಕ್ಕೆ ಖರೀದಿ ಎಲ್ಲಾ ಕಡೆ ಜೋರಾಗಿದೆ. ಈ ಬಾರಿ ಮಂಗಳೂರಿನ ಎಲ್ಲಾ ಮಾರುಕಟ್ಟೆಗಳು ಎರಡು ದಿನದಿಂದ ಗ್ರಾಹಕರಿಂದ ತುಂಬಿ ಹೋಗಿವೆ. ಗುರುವಾರ ಈ ಪ್ರಮಾಣ ಮೂರು ಪಟ್ಟು ಅಧಿಕವಾಗಿದೆ. ಗೌರಿ ಹಾಗೂ ಗಣೇಶನ ಹಬ್ಬಕ್ಕೆ ಇಂದೇ ಖರೀದಿ ಮಾಡಬೇಕಾಗಿರುವ ಕಾರಣದಿಂದ ಮಾರುಕಟ್ಟೆಗಳತ್ತ ಧಾವಿಸಿದ್ದಾರೆ ಜನರು. ಹಬ್ಬಕ್ಕೆ ಹಬ್ಬಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಹೂ ಮತ್ತು ಹಣ್ಣುಗಳು ಹಾಗೂ ಕಬ್ಬನ್ನ ಖರೀದಿಸಲು ಭಕ್ತಾದಿಗಳು ಆಗಮಿಸ್ತಾ ಇದ್ದು, ಈ ಬಾರಿ ಸ್ವಲ್ಪ ಮಟ್ಟಿಗೆ ಹೂವಿನ ದರ ಏರಿಕೆಯಾಗಿರೋದು ಸಾರ್ವಜನಿಕರ ಜೇಬಿಗೆ ಕತ್ತರಿ ಹಾಕಿದಂತಾದ್ರೆ, ಮಳೆಯ ಕಾರಣದಿಂದ ಈ ಬಾರಿ ಕಬ್ಬು ಬೆಳೆಯುವಲ್ಲಿ ಕೊಂಚ ವಿಳಂಬವಾಗಿದ್ದು, ಹಾಸನ ಮಂಡ್ಯ ಭಾಗದಿಂದ ಕಬ್ಬು ಬಂದ್ರೆ ಕಬ್ಬಿನ ದರದಲ್ಲಿ ಕುಸಿತವಾಗ್ತದೆ, ಇಲ್ಲವಾದ್ರೆ ಕಬ್ಬನ್ನ ಹೆಚ್ಚಾಗ್ತದೆ ಎನ್ನುವುದು ವ್ಯಾಪಾರಸ್ಥರ ಮಾತಾಗಿದೆ.
ಚೌತಿ ತಯಾರಿ ಒಂಬತ್ತು ತಿಂಗಳಿಂದ ರೆಡಿ ಮಾಡ್ತಾ ಇರ್ತೇವೆ. ಕಬ್ಬು ನೆಟ್ಟು ಚೌತಿಯ ಮುಂಚೆ ದಿವಸ ವ್ಯಾಪಾರ ಮಾಡ್ತೇವೆ. ಒಂದು ಹತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇವೆ ಇದೇ ಜಾಗದಲ್ಲಿ. ಹಾಂ, ಈ ವರ್ಷ ವ್ಯಾಪಾರ ಈಗ ಕಡಿಮೆ ಉಂಟು, ಮಧ್ಯಾಹ್ನ ನಂತರ ಜನ ಜಾಸ್ತಿ ಬರ್ತಾರೆ. ಹಾಂ, ಅದು ಈಗ ತೊಂದರೆ ಇಲ್ಲ, ಸ್ಲೋ ಆಗಿ ಆಗ್ತಾ ಉಂಟು.
ನೂರೈವತ್ತೆಲ್ಲ ಬರ್ತದೆ ಅಷ್ಟೇ.
ಹಾಂ, ರೇಟ್ ಎಲ್ಲ ತುಂಬ ಕಡಿಮೆ ಉಂಟು ಈ ಸಲ. ಮುನ್ನೂರೈವತ್ತು ಇರೋದು ಮುನ್ನೂರಕ್ಕೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ಕಬ್ಬು. ಹಾಂ, ಮಧ್ಯಾಹ್ನ ನಂತರ ಸ್ವಲ್ಪ ವ್ಯಾಪಾರ ಆಗ್ಬೋದು ಜಾಸ್ತಿ. ಕಟ್ಟೆಗೆ ಮುನ್ನೂರೈವತ್ತರ ಥರ ಕೊಡ್ತಾ ಇದ್ದೇವೆ. ಹಾಂ, ವರ್ಷ ಪ್ರತಿ ರೇಟ್ ಜಾಸ್ತಿ ಆಗ್ತಾ ಉಂಟು, ಐವತ್ತೈವತ್ತು ರೂಪಾಯಿ ಹಾಗೆ. ಹಾಸನದ ಕಬ್ಬು ಜಾಸ್ತಿ ಬಂದರೆ ಈ ಕಡೆದು ರೇಟ್ ಸ್ವಲ್ಪ ಕಡಿಮೆ ಆಗ್ತದೆ, ಹಾಸನದ ಕಡಿಮೆ ಬಂದರೆ ಈ ಕಡೆದು ರೇಟ್ ಜಾಸ್ತಿ ಆಗ್ತದೆ. ಹಾಗೆ ಒಂಬತ್ತು ತಿಂಗಳ ಮುಂಚೆ ಕಬ್ಬು ನೆಟ್ಟು ಕೃಷಿ ಮಾಡಿರ್ತೇವೆ. ಗಣೇಶ ಹಬ್ಬದ ಒಂದು ದಿವಸ ಮೂರು ದಿವಸ ಮುಂಚೆ ಕಟ್ ಮಾಡಿ ಮಾರುಕಟ್ಟೆಗೆ ತರ್ತೇವೆ ಇಲ್ಲಿ.
ರೇಟೆಲ್ಲ ಕಮ್ಮಿ, ಕಬ್ಬು ಅಷ್ಟು ಅಷ್ಟು ಒಳ್ಳೆಯದಿಲ್ಲ ಈಗ. ಹಾಗಾದರೆ ಎಂತಲ್ಲ, ಈಗ ಅಷ್ಟು ರೇಟ್ ಸಿಕ್ಕುವುದಿಲ್ಲ, ವ್ಯಾಪಾರದವರಿಗೆ ರೇಟ್ ಸಿಗುತ್ತಿಲ್ಲ ಈಗ. ಸೊ ಏನಾದರೆ ಎಂತ ಉಂಟಲ್ಲ, ಕಬ್ಬು ಅಷ್ಟು ಬೆಳೆಯುವುದಿಲ್ಲ ಈಗ. ಹಾಗಾದರೆ ಎಂತಲ್ಲ, ಯಾರು ಬರುವುದಿಲ್ಲ ಗಿರಾಕಿಯೆಲ್ಲ.
ಈಗ ಕಬ್ಬು ಮಾಡುವವರಿಗೆ ಏನು ನ- ಎಲ್ಲ ನಷ್ಟನೇ ಇವತ್ತು. ಪ- ಕೃಷಿ ಎಲ್ಲ ಈಗ ಇದಾಗುವುದಿಲ್ಲ, ಆ ಥರ ಉಂಟಲ್ಲ. ಇಲ್ಲಿ ಯಾರಿಗೆ ಬೇಡ ಕಬ್ಬು. ಹಾಸನದ ಕಬ್ಬು ಬಂದರೆ ಇಲ್ಲಿ ಯಾರಿಗೆ ಬೇಡ. ಅಲ್ಲಲ್ಲ, ಇದು ಊರಿದು, ಇದು ನಮ್ಮ ಊರಿದು. ನಮ್ಮ ನಮ್ಮ ಇಲ್ಲಿ ಅಂಬಲಮೊಗರು ಉಂಟಲ್ಲ, ಅಲ್ಲಿಂದ ಬರೋದು. ಅದೇ ಗಟ್ಟಿಗುದ್ರ ಅಂತ ಅಲ್ಲಿದೆ. ಅದೇ ಈ ಸಲ ಉಂಟಲ್ಲ, ಭಾರಿ ರೇಟ್ ಕಮ್ಮಿ ಇತ್ತು ಕಬ್ಬಿಗೆ. ಇಲ್ಲ ಇಲ್ಲ, ಈ ಸಲ ಬಹು ಕಮ್ಮಿ ಇಲ್ಲಿ, ಕಮ್ಮಿ, ಜನ ಕಮ್ಮಿ, ಕಾ- ವ್ಯಾಪಾರ ಎಲ್ಲ ಇಲ್ಲ. ಹಾಗಾದ್ರೆ ಉಂಟಲ್ಲ, ಇನ್ನೇನು ವ್ಯಾಪಾರ ಇರಲ್ಲ. ಮತ್ತು ಅಲ್ಲಿಂದ ಕಬ್ಬು ಬಂದರೆ ಇಲ್ಲಿ ವ್ಯಾಪಾರ ಆಗೋದಿಲ್ಲ. ಹಾಸನ ಕಮ್ಮಿ ಅದೇ ರೇಟ್ ಇಲ್ಲದ್ರೆ ಕಮ್ಮಿ ಕೊಂಡು ಖಾಲಿ ಮಾಡಬೇಕಲ್ಲ. ನಮಗೆ ಈ ಸಲ ಏನೂ ಆಗೋಲ್ಲ ಇದು ಕಬ್ಬಿದು ರೇಟು. ಆ ಥರದ್ದೊಂದು ಆ- ಇದಾಗಿದೆ. ಕಬ್ಬ ಕಬ್ಬು ಇಲ್ಲಿ ಮಂಗಳೂರಲ್ಲಿ ಉಂಟು, ಇಲ್ಲಿ ತೊಕ್ಕೋಟಿನಲ್ಲಿ ಉಂಟು, ಬೀರಿಯಲ್ಲಿ ಉಂಟು. ಅಲ್ಲ ಅಲ್ಲ, ಬೇರೆ ಬೇರೆ ಜನರದ್ದು. ಹಾಂ, ಮತ್ತು ಕುತ್ತಾರ್ನ ಕುತ್ತಾರಿನಲ್ಲಿ ಉಂಟು, ದ್ಯಾರ್ಲೈಟಲ್ಲಿ ಉಂಟು, ಎಲ್ಲ ಬೇರೆ ಬೇರೆ ಅಲ್ಲಿ ಹಾಕ್ತಾರೆ.